ಸ್ನೇಹಿತರೆ, ಸರಸ್ವತಿ ಪ್ರಭಾ ವಾರಕ್ಕೊಮ್ಮೆ ವಾರ್ತೆಗೆ ಸರ್ವರಿಗೂ ಸ್ವಾಗತ. ಮುಖ್ಯಾಂಶಗಳು. ವಾಲ್ಕೇಶ್ವರ ಶ್ರೀ ಕಾಶಿ ಮಠದಲ್ಲಿ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ Chaturmas ಆರಂಭ. ಜೀವಂತ ಸಮಾಧಿ ಹೊಂದಿದ Shrimad Madhavendra Tirth ಸ್ವಾಮೀಜಿಯವರ 250ನೇ ಪುಣ್ಯತಿಥಿ ಆರಾಧನೆ ಆಗಸ್ಟ್ 9ಕ್ಕೆ. Bengaluru ಇನಲ್ಲಿ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ Bengaluru Chaturmas 2024 ಆರಂಭ. Bengaluru ಕಾಶಿ ಮಠದಲ್ಲಿ ಗರ್ ಗರ್ ಭಜನ್ ಆಗಸ್ಟ್ 3ಕ್ಕೆ. ಮೈಸೂರು ಗೌಡ ಸಾರಸ್ವತ ಬ್ರಾಹ್ಮಣ ಸಭಾದ ವಾರ್ಷಿಕೋತ್ಸವ ಜುಲೈ 27 ಮತ್ತು 28ರಂದು ವಿಜೃಂಭಣೆಯಿಂದ ನಡೆಯಿತು. ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಶತಮಾನೋತ್ಸವ ಪಾದುಕಾ ದಿಗ್ವಿಜಯ ರಥಯಾತ್ರವು ಸೆಪ್ಟೆಂಬರ್ 15ಕ್ಕೆ hubballi ಗೆ ಆಗಮನ. ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯಿಂದ ಗದ್ಯಾಂತ್ ಉದ್ಕಾಣ್ ವಿಶೇಷ ಕಾರ್ಯಕ್ರಮ ಆಯೋಜನೆ. ವಿಶ್ವ ಕೊಂಕಣಿ ವಿದ್ಯಾರ್ಥಿ ವೇತನಕ್ಕೆ ಕೊಂಕಣಿ ಮಾತೃಭಾಷಿಕ ವಿದ್ಯಾರ್ಥಿಗಳಿಂದ ಅರ್ಜಿ ಆಹ್ವಾನ. ಆಗಸ್ಟ್ 29 ಕೊನೆಯ ದಿನ. ವಾರ್ತೆಗಳ ವಿವರ. ಉತ್ತರಾಯಣದಲ್ಲಿ ಸೂರ್ಯನು ಬಲಿಷ್ಠನಾಗಿರುತ್ತಾನೆ. ಆದರೆ ದಕ್ಷಿಣಾಯನದಲ್ಲಿ ಸೂರ್ಯನ ಶಕ್ತಿ ಕುಂಠಿತಗೊಳ್ಳುವುದರಿಂದ ಅಸುರಿ ಶಕ್ತಿ ಬೆಳೆಯುತ್ತದೆ. ಅದರ ನಿವಾರಣೆಗಾಗಿ ದೈವಿಕ ಶಕ್ತಿಯನ್ನು ಬೆಳೆಸಿಕೊಳ್ಳಲು ಎಲ್ಲರಿಗೂ Chaturmas ಕಾಲ ಅತ್ಯುತ್ತಮವಾದುದು ಎಂದು ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ಹೇಳಿದರು. ಅವರು ಜುಲೈ 25ರಂದು ಮುಂಬೈನ ವಾಲ್ಕೇಶ್ವರ ಶ್ರೀ ಕಾಶಿ ಮಠದಲ್ಲಿ ಕ್ರೋಧಿನಾಮ ಸಂವತ್ಸರದ Chaturmas ವ್ರತವನ್ನು ಸ್ವೀಕರಿಸಿ ಆಶೀರ್ವಚನ ನೀಡುತ್ತಿದ್ದರು. ತತ್ಸಂಬಂಧ ಮುಂಜಾನೆಯಿಂದಲೂ ವ್ಯಾಸೋಪಾಸನ, ಕಾಶಿ ಮಠದ ಎಲ್ಲ ದೇವರಿಗೂ ವಿವಿಧ ಅಭಿಷೇಕಗಳು, ಸಮಾರಾಧನೆ, ಮೃತಿಕ ಪೂಜನ, ಪಾದಪೂಜನ ಇತ್ಯಾದಿ ಧಾರ್ಮಿಕ ವಿಧಿವಿಧಾನಗಳು ನಡೆದವು. ದೇಶ ವಿದೇಶಗಳಿಂದ ಸಹಸ್ರಾರು ಸಂಖ್ಯೆಯ ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಶ್ರೀ ಕಾಶಿಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ 1775ರಲ್ಲಿ ಜೀವಂತ ಸಮಾಧಿ ಪಡೆದ ಶ್ರೀ ಕಾಶಿಮಠದ 7ನೇ ಯತಿವರ್ಯರಾದ Shrimad Madhavendra Tirth ಸ್ವಾಮೀಜಿಯವರ 250ನೇ ಪುಣ್ಯತಿಥಿ ಆರಾಧನೋತ್ಸವವು ಆಗಸ್ಟ್ 9ರಂದು ಗಂಧಲೇಪನ, ಪವಮಾನ ಸೇವಾ, ಸ್ವರ್ಣಪುಷ್ಪ ಪಾದುಕಾ ಪಾದಪೂಜಾ ಸಹಿತ ನಡೆಯಲಿದೆ. ಇದಾಗಲೇ ವಾಲ್ಕೇಶ್ವರದ ಶ್ರೀ ಕಾಶಿಮಠದ ಆವರಣದಲ್ಲಿರುವ ಶ್ರೀಮದ್ ಮಾಧವೇಂದ್ರ ತೀರ್ಥರ ವೃಂದಾವನಕ್ಕೆ ಲಕ್ಷ ಪ್ರದಕ್ಷಿಣಾ ನಮಸ್ಕಾರ ಸೇವಾ ಶಿಷ್ಯಕೋಟಿಯಿಂದ ನಡೆಯುತ್ತಿದೆ.
ಉಪವಾಸದಿಂದ ಕ್ಯಾನ್ಸರ್ ಸೆಲ್ಗಳು ನಾಶವಾಗುತ್ತವೆ ಎಂದು ಜಪಾನಿನ ವಿಜ್ಞಾನಿಯೊಬ್ಬರು ನೊಬೆಲ್ ಬಹುಮಾನ ಪಡೆದಿದ್ದಾರೆ. ಆದರೆ ನಮ್ಮ ಹಿರಿಯರು ಸಹಸ್ರಾರು ವರ್ಷಗಳ ಹಿಂದೆಯೇ ಉಪವಾಸದ ಮಹತ್ವವನ್ನು ತಿಳಿದುಕೊಂಡು ಏಕಾದಶಿ ವ್ರತವನ್ನು ಆಚರಣೆಗೆ ತಂದರು. ಏಕಾದಶಿ ವ್ರತಕ್ಕೆ ಎಷ್ಟು ಮಹತ್ವವಿದೆಯೋ Chaturmas ವ್ರತಕ್ಕೆ ಅದಕ್ಕಿಂತ ಹೆಚ್ಚಿನ ಮಹತ್ವವಿದೆ ಎಂದು ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಹೇಳಿದರು. ಅವರು ಜುಲೈ 27ರಂದು Bengaluru Chaturmas 2024 ಆರಂಭಿಸಿ ಸಭಾ ಕಾರ್ಯಕ್ರಮದಲ್ಲಿ ಆಶೀರ್ವಾದ ನೀಡುತ್ತಿದ್ದರು. ಈ ಸಂದರ್ಭದಲ್ಲಿ ಶ್ರೀಮಠದ ಸೆಂಟ್ರಲ್ ಕಮಿಟಿ ಅಧ್ಯಕ್ಷರಾದ ಶ್ರೀನಿವಾಸ್ ದೆಂಪೋ, ಉಪಾಧ್ಯಕ್ಷ ರಾಮಚಂದ್ರ ರಂಗಪ್ಪ ಕಾಮತ್, Chaturmas ಸಮಿತಿ ಅಧ್ಯಕ್ಷ ಅಮರ್ನಾಥ್ ಕಾಮತ್, Bengaluru ಇನ ಪ್ರಖ್ಯಾತ ಉದ್ಯಮಿ ಹಾಗೂ ದಾನಿ ಡಾಕ್ಟರ್ ದಯಾನಂದ್ ಪೈ ಉಪಸ್ಥಿತರಿದ್ದರು. ಅಂದು ಪೂಜ್ಯ ಸ್ವಾಮೀಜಿಯವರ ಪಟ್ಟಾಭಿಷೇಕದ ದಿವಸವೂ ಆಗಿತ್ತು. ತತ್ಸಂಬಂಧ ಗಣಪತಿ ಪೂಜನ, ವ್ಯಾಸಪೂಜೆ, ಅಭಿಷೇಕ, ಹವನ, ಮೃತ್ತಿಕಾ ಪೂಜಾ, ಪಾದಪೂಜಾ, ಭಿಕ್ಷಾ, ಸಂತರ್ಪಣೆ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಗೌಡಪಾದಾಚಾರ್ಯ ಮಠಾಧೀಶ ಶ್ರೀಮದ್ ಶಿವಾನಂದ ಸರಸ್ವತಿ ತೀರ್ಥ ಸ್ವಾಮೀಜಿಯವರ ಚಾತುರ್ಮಾಸವು Bengaluru ಇನ ಸರಸ್ವತಿಪುರಂನಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿದೆ. ಸೋಮವಾರ ಸಂಜೆ ಪ್ರದೋಷ ಪೂಜೆ ನಡೆಯಿತು. ಪ್ರತಿ ದಿವಸ ಶ್ರೀ ಭವಾನಿಶಂಕರ ದೇವರ ಪೂಜೆ, ಭಜನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪಾದಪೂಜೆ ಇತ್ಯಾದಿ ಧಾರ್ಮಿಕ ಹಾಗೂ ಇತರ ಕಾರ್ಯಕ್ರಮಗಳು ನಡೆಯುತ್ತಿವೆ. ಚಿತ್ರಾಪುರ ಮಠಾಧೀಶ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರ ಕೊಡಿಯಾಳ್ ಚಾತುರ್ಮಾಸವು Mangalore ಇನ ಶ್ರೀ ವಾಮನಾಶ್ರಮ ಸಮಾಧಿ ಮಠದಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿದೆ. ಪ್ರತಿ ದಿವಸ ಭಜನೆ, ಮಹಾಪೂಜೆ, ಪಾದುಕಾ ಪೂಜನ, ಗುರುಪರಂಪರೆ ಚರಿತ ಪಠಣ, ದೀಪಾಲಂಕಾರ, ಶಿವ ಮತ್ತು ದೇವಿ ಪೂಜನ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ. Bengaluru ಶ್ರೀ ಕಾಶಿ ಮಠದಲ್ಲಿ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮಶತಾಬ್ದಿ ಆಚರಣೆ ಪ್ರಯುಕ್ತ ಆಗಸ್ಟ್ 3ರಂದು ಗರ್ ಗರ್ ಭಜನ ಕಾರ್ಯಕ್ರಮವು ನಡೆಯಲಿದೆ. ಈ ಸಂದರ್ಭದಲ್ಲಿ ನಗರ ಭಜನೆ, ಭಜನಾ ಸಂಧ್ಯಾ, ಶ್ರೀ ಪಾರ್ಥಸಾರಥಿ ಮಂದಿರದಲ್ಲಿ ದೀಪಾಲಂಕಾರ, ರಾತ್ರಿ ಪೂಜಾ ಇತ್ಯಾದಿ ಕಾರ್ಯಕ್ರಮಗಳು ನಡೆಯಲಿವೆ. ಮೈಸೂರಿನ ಗೌಡಸಾರಸ್ವತ ಬ್ರಾಹ್ಮಣ ಸಭಾ ಇದರ ಈ ಸಾಲಿನ ವಾರ್ಷಿಕೋತ್ಸವವು ಜುಲೈ 27 ಹಾಗೂ 28ರಂದು ವಿಜೃಂಭಣೆಯಿಂದ ನಡೆಯಿತು. ಜುಲೈ 27ರಂದು ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಸಮಾರಂಭದ ಅಧ್ಯಕ್ಷತೆಯನ್ನು ಶ್ರೀಮತಿ ಕುಸುಮಾ ಜಗನ್ನಾಥ್ ಶೆಣೈಯವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ದೀಪಾ ಅರವಿಂದ್ ಕಾಮತ್ ಅವರು ಆಗಮಿಸಿದ್ದರು. ಸಭಾ ಕಾರ್ಯಕ್ರಮದ ನಂತರ ಮಹಿಳೆಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಜುಲೈ 28ರಂದು ಬೆಳಿಗ್ಗೆ ಶ್ರೀ ಸತ್ಯನಾರಾಯಣ ಪೂಜೆ, ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ, ಆದರ್ಶ ದಂಪತಿಗಳ ಕಾರ್ಯಕ್ರಮಗಳು ನಡೆದವು. ಸಂಜೆ ನಡೆದ ಪ್ರಧಾನ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಹೈಕೋರ್ಟಿನ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಶ್ರೀ ಅರವಿಂದ್ ಕಾಮತ್ ಅವರು ಆಗಮಿಸಿದ್ದರು. ಸಮಾರಂಭದ ಅಧ್ಯಕ್ಷತೆಯನ್ನು gsb ಸಭಾ ಮೈಸೂರು ಇದರ ಅಧ್ಯಕ್ಷರಾದ ಡಾಕ್ಟರ್ ಎಂ ಜಗನ್ನಾಥ ಶೆಣೈ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳ ಭಾಷಣ, ಅಧ್ಯಕ್ಷರ ಭಾಷಣ, ಬಹುಮಾನ ವಿತರಣೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. Dharwad ದ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ವತಿಯಿಂದ ಶ್ರಾವಣ ಮಾಸದಲ್ಲಿ ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಧ್ವಜಾರೋಹಣ, ಶ್ರೀ ಸತ್ಯನಾರಾಯಣ ಪೂಜಾ, ಆಗಸ್ಟ್ 16ಕ್ಕೆ ವರಮಹಾಲಕ್ಷ್ಮಿ ವ್ರತ, ಆಗಸ್ಟ್ 18ಕ್ಕೆ ಮಹಿಳೆಯರ ಶ್ರಾವಣ ಮಾಸದ ಚೂಡಿ ವಿನಿಮಯ, ಚೂಡಿ ಸ್ಪರ್ಧೆ, ಆಗಸ್ಟ್ 19ಕ್ಕೆ ಋಗುಪಕರ್ಮ ಹೋಮ, ಯಜ್ಞೋಪವೀತ ಧಾರಣೆ, ಆಗಸ್ಟ್ 26ರಂದು ಶ್ರೀ ಕೃಷ್ಣ ಜನ್ಮಾಷ್ಟಮಿ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಪರಮಪೂಜ್ಯ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಪಾದುಕಾ ದಿಗ್ವಿಜಯ ರಥಯಾತ್ರೆಯು ಇತ್ತೀಚೆಗೆ ಪುಣೆಗೆ ಆಗಮಿಸಿದಾಗ ಹೃತ್ಪೂರ್ವಕವಾಗಿ ಸ್ವಾಗತಿಸಲಾಯಿತು. hubballi ಯ ಶ್ರೀ ಕಾಶಿಮಠಕ್ಕೆ ಈ ರಥಯಾತ್ರೆಯು ಸೆಪ್ಟೆಂಬರ್ 15ರಂದು ಆಗಮಿಸಲಿದ್ದು, ಸೆಪ್ಟೆಂಬರ್ 18ಕ್ಕೆ ರಾಯಚೂರಿಗೆ ಹೊರಡಲಿದೆ ಎಂದು ತಿಳಿದುಬಂದಿದೆ. ವಿಶ್ವ ಕೊಂಕಣಿ ವಿದ್ಯಾರ್ಥಿ ನಿಧಿ ವತಿಯಿಂದ 2024ರ ಸಾಲಿನಲ್ಲಿ ಇಂಜಿನಿಯರ್ ಶಿಕ್ಷಣ ಪಡೆಯುವ ಕೊಂಕಣಿ ಮಾತೃಭಾಷೆಯ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿ ಆಹ್ವಾನಿಸಿದ್ದಾರೆ. ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ 80%ಕ್ಕಿಂತ ಅಧಿಕ ಅಂಕ ಪಡೆದುಕೊಂಡು ಕೆಸಿಇಟಿಯಲ್ಲಿ 30,000ದ ಒಳಗಿನ ರ್ಯಾಂಕ್ ಪಡೆದ ಹಾಗೂ ಕುಟುಂಬದ ವಾರ್ಷಿಕ ಉತ್ಪನ್ನ 5 ಲಕ್ಷಕ್ಕಿಂತ ಕಡಿಮೆ ಇರುವ ಕೊಂಕಣಿ ಮಾತೃಭಾಷೆಯ ಪೋಷಕರ ಮಕ್ಕಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಸ್ಟ್ 29. ಹೆಚ್ಚಿನ ಮಾಹಿತಿಗಾಗಿ ವಿಶ್ವ ಕೊಂಕಣಿ ಕೇಂದ್ರದ ಜಾಲತಾಣಕ್ಕೆ ಭೇಟಿ ನೀಡಬಹುದು. ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಹಾಗೂ ಹೋಲಿ ಸ್ಪಿರಿಟ್ ಚರ್ಚ್ ಸಹಯೋಗದಲ್ಲಿ Mangalore ಇನಲ್ಲಿ ಜುಲೈ 28ರಂದು ಗಾದ್ಯಾಂತು ಉಡ್ಕಾಣ 2024 ಎನ್ನುವ ಸಾಂಪ್ರದಾಯಿಕ ಕ್ರೀಡೋತ್ಸವವು ಹಾಗೂ ಸಂಗೀತ ಮನರಂಜನಾ ಕಾರ್ಯಕ್ರಮವು ನಡೆಯಿತು. ಈ ಸಂದರ್ಭದಲ್ಲಿ ಕೆಸರಿನ ಗದ್ದೆಯಲ್ಲಿ ವಿವಿಧ ಸಾಂಪ್ರದಾಯಿಕ ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು.
ಕುಂದಾಪುರದಲ್ಲಿ ಹಾಲಾಡಿ ಲಕ್ಷ್ಮೀದೇವಿ ವಾಸುದೇವ್ ಕಾಮತ್ ಇವರು ಇತ್ತೀಚೆಗೆ ಶಿಕ್ಷಕಿ ಶ್ರೀಮತಿ ಶ್ವೇತಾ ರವೀಂದ್ರ ನಾಯ್ಕ್ ಇವರನ್ನು ಸನ್ಮಾನಿಸಿದರು. ಶ್ರೀಮತಿ ಶ್ವೇತಾ ರವೀಂದ್ರ ನಾಯಕ್ ಇವರು ಕಳೆದ 4 ವರ್ಷಗಳಿಂದ ಮಕ್ಕಳ ಶಿಬಿರಗಳನ್ನು ಯಶಸ್ವಿಯಾಗಿ ಆಯೋಜಿಸಿ ನೂರಾರು ಮಕ್ಕಳಿಗೆ ರಜಾಕಾಲದಲ್ಲಿ ಹಲವಾರು ಮಾಹಿತಿಗಳನ್ನು ಅಜ್ಜಿ ಶ್ರೀಮತಿ ಲಕ್ಷ್ಮೀದೇವಿ ಕಾಮತ್ ಅವರ ಸಹಕಾರದಿಂದ ನೀಡಿದ್ದಾರೆ. ಸಮಾರಂಭದಲ್ಲಿ ಶಿಕ್ಷಕ ದಿನೇಶ್ ಪ್ರಭು, ವಿಜಯ ಕಾಮತ್ ಇನ್ನಿತರರು ಉಪಸ್ಥಿತರಿದ್ದರು. ವಿಷ್ಣು ಸಹಸ್ರನಾಮ ಸ್ತೋತ್ರ ಪಠಣ, ಭಜನಾ ಕಾರ್ಯಕ್ರಮಗಳು ನಡೆದವು. ಇಲ್ಲಿಗೆ ಇಂದಿನ ವಾರಕ್ಕೊಮ್ಮೆ ವಾರ್ತೆ ಮುಗಿಯಿತು. ಎಲ್ಲರಿಗೂ ವಂದನೆಗಳು.